ನಾವು ತರಬಳ್ಳಿ ಅಂತ, TS Narayanaswamy ಅಂತ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಹೀಗಾಗಿ ಬೀಜದೋರಿ ಕ್ರಾಸಿಂಗ್ ಅಂತ ಇಟ್ಕೊಂಡಿದ್ದೀವಿ. ಕ್ರಾಸಿಂಗ್ ಏನೋ ಎಲ್ಲರಿಗೂ ಒಂದು ಅನುಕೂಲ ಆಗಲಿ. ಈಗಿನ ಕೆಲವು ಕಾಯಿಲೆ ಗುಣಗಳಲ್ಲೂ ಭಾಳ ಇದಿದೆ, ಅದರಿಂದ ಎಲ್ಲರೂ ಒಂದು ಸಾಕಲಿ ಅಂತ ನಾವು ಒಂದು ತಳಿ ಉಳಿಸ್ಕೊಂಡು ಅದನ್ನು ಬರ್ತಾಯಿದ್ದೀವಿ. ಎಲ್ಲರೂ ಮಾಡ್ಕೊಂಡು ಹೋಗಲಿ ಅದನ್ನು ತಳಿನ. ಕೆಲವೊಂದು ರೋಗ ರುಜಿನ ಬಗ್ಗೆ ಭಾಳಷ್ಟು ಇದಿದೆ, ಮಹತ್ವ ಇದೆ ಇದರಲ್ಲಿ.
ಇದು ನೀವು ಕೃಷಿ ಮೇಳೆಯಲ್ಲಿ ಮೊದಲನೇ ಸರಿನೇ ಭಾಗವಹಿಸ್ತಾ ಇರೋದಾ?
ಇದು ಮೊದಲನೇ ಸರಿನೇ. ನಾವು ಇನ್ನೂ ಬಂದಿರಲಿಲ್ಲ, ಕೇಳೋರು ಬಂದಿರಲ್ಲ, ಇದೇ ಫಸ್ಟ್ ಸಾರಿ ಬಂದು ಈಗ ಇಲ್ಲಿ ಇದ್ದೀವಿ.
ಹಾಂ ಹಾಂ, ಓಕೆ. ಏನು ಇದು ಮತ್ತೆ ಏನಾನ ಜಾತ್ರೆಗಳಿಗೆ ಅವೆಲ್ಲ ಹೊಡ್ಕೊಂಡು ಹೋಗ್ತೀರಾ?
ಜಾತ್ರೆ 3 ಜಾತ್ರೆ ಮಾಡ್ತೀವಿ.
ಹಾಂ,
ಘಾಟಿ ಮಾಡ್ತೀವಿ, ನಂದಿ ಮಾಡ್ತೀವಿ, ಇದು ಸಪ್ಲಮ್ಮ ಮಾಡ್ತೀವಿ. ಹಾಗಾಗಿ ನಮ್ಮ ಜಾತ್ರೆ ಒಂದಿದೆ ಎಚ್ ಕ್ರಾಸ್ ಅಂತ, ಅಲ್ಲಿ ಮಾಡ್ತೀವಿ.
ಹಾಂ,
4 ಜಾತ್ರೆ ಮಾಡ್ತೀವಿ. ಈಗ ಅಮಾವಾಸ್ಯೆಗೆ ನಮ್ಮ ಜಾತ್ರೆ ಇದೆ ಎಚ್ ಕ್ರಾಸಲ್ಲಿ, ಆ ಜಾತ್ರೆ ಮಾಡ್ತೀವಿ.
ನಮ್ಮದು ಹೊಸಕೋಟೆ ತಾಲೂಕು ಎಚ್ ಕ್ರಾಸ್ ಪಕ್ಕ ತರಬಳ್ಳಿ ಅಂತ.
ನಿಮ್ಮದು ತರಬಲ್ಲಿನೇನಾ?
ಹಾಂ, ತರಬಳ್ಳಿ.
ಹಾಂ, ಇದು ಈ ಎತ್ತುಗಳು ಯಾರ್ದು?
ಇವರು ಸರ್ಜಾಪುರ ಪಕ್ಕ.
ಯಾವ ಊರಪ್ಪೆ?
ನಮ್ಮ ತಿಂಡ್ಲು ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು, ಸರ್ಜಾಪುರ ಹೋಬಳಿ.
ಹಾಂ, ತಿಂಗ್ಳಾ?
ತಿಂಡ್ಲು.
ಹಾಂ, ಏನಿದು ವಿಶೇಷತೆ?
ವಿಶೇಷ ಏನಿಲ್ಲ, ನಮ್ಮ ದೇಶಿ ತಳಿ ಹಳ್ಳಿಕಾರು.
ಹಾಂ,
ಅದನ್ನ 3 ತಲೆಮಾರಿಂದ ನಾವು ಉಳಿಸ್ಕೊಂಡ್ ಬಂದಿದ್ವಿ. ಇವತ್ತು ಪ್ರದರ್ಶನಕ್ಕೋಸ್ಕರ ಇಲ್ಲಿ ಚಿಕ್ಕ.
ಈ ಮೊದಲನೇ ಸರಿನಾ ನೀವು ಈ?
ಈ ವರ್ಷ ಫಸ್ಟ್ ನಾನು.
ಹಾಂ ಹಾಂ,
ಆಮೇಲೆ ಮೊದಲು ನಾವು 2001ರಲ್ಲಿ ಆಲ್ ಇಂಡಿಯಾ ಕ್ಯಾಟಲ್ ಶೋ ಆಯಿತು. ಟೋಟಲ್ ನಮ್ಮ ಬೆಂಗಳೂರಲ್ಲಿ ಆಯ್ತು ಆ ವರ್ಷ ಮಾತ್ರ. ಅದು ಟೋಟಲ್ ಆಲ್ ಓವರ್ ಇಂಡಿಯಾ ಅವತ್ತು SM Krishna CM ಆಗಿದ್ರು. ಅವತ್ತು ಚಾಂಪಿಯನ್ ತಗೊಂಡಿದ್ವಿ ನಾವು ಅವತ್ತು ಫಸ್ಟ್.
ಈ ಸತಿನ ಈ ಸಾರಿ
ಈ ಸಲ ಇಲ್ಲ, ಇಲ್ಲಿ ನಡೆದಿ ಆಲ್ ಇಂಡಿಯಾ ಕ್ಯಾಟಲ್ ಶೋ ಒಂದೊಂದು ಸ್ಟೇಟಲ್ಲಿ ಒಂದೊಂದು ಸಲ ನಡೆಯೋದು. ಅದು ಯಾವ ಇದು ನಮ್ಮ ಇದರಲ್ಲಿ ನಡೆಯಲ್ಲ. ನಮ್ಮ ಕರ್ನಾಟಕದಲ್ಲಿ ನಡೆದಿದ್ದು 2001ರಲ್ಲಿ SM Krishna CM ಆಗಿದ್ರಲ್ಲ, ಅವತ್ತು ನಡೆದಿದ್ದು.
ಹಲವಾರು ಜಾತಿಯ ಎತ್ತುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ತುಂಬ ಜನ ಆಸಕ್ತಿಯಾಗಿ ನೋಡ್ತಾ ಇದ್ದಾರೆ.
ಫಾಸ್ಟ್ ಮಾಡೋದು ಮಾರ್ನಿಂಗ್ ಟೈಮ್,
ಇದೆಂಥ ಜಾತಿಯ ಹಸು? ಪುಂಗ್ನೂರ್ದಾ?
ಬಟ್ ಅವ್ರದ್ದು ಫಾಸ್ಟ್ ಅದು ಎನರ್ಜಿ.
ಎಲ್ಲ ನಾಟಿ ಹಸುಗಳನ್ನು ಕೃಷಿ ಮೇಳದಲ್ಲಿ ರೈತರಿಗೋಸ್ಕರ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದು. ಹಲವಾರು ತಳಿಗಳೈತೆ ಇಲ್ಲಿ, ಹಲವಾರು ಜಾತಿಯ ತಳಿ ನೋಡ್ತಾ ಇದ್ದಾರೆ ರೈತರು ಕೂಡ ಆಸಕ್ತಿಯಾಗಿ ನೋಡ್ತಾ ಇದ್ದಾರೆ. ತುಂಬ ಈ ಸತಿ 2025 ನವೆಂಬರ್ 13ನೇ ತಾರೀಕಿಂದ ನಡೀತಾ ಇರ್ತಕ್ಕಂಥ ಈ ಕೃಷಿ ಮೇಳದಲ್ಲಿ ತುಂಬ ಚೆನ್ನಾಗೈತೆ. ಆಸಕ್ತಿಯಾಗಿ ನೋಡೋದು ನೋಡ್ರಿ ಹಸುಗಳು, ತುಂಬ ಜನರು ನೋಡ್ತಾ ಇದ್ದಾರೆ ಹಸುಗಳನ್ನು.
ಈ ಕೃಷಿ ಮೇಳ ಅಂತಂದರೆ ರೈತರಿಗೆ ಸಂಬಂಧಪಟ್ಟಿರೋ ವಿಚಾರ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬಂದಿದ್ದಾರೆ. ಯಾವ ಊರ್ದು ಗೋಶಾಲೆ ಇದು? ಯಾವ ಊರು ಗೋಶಾಲೆ?
ಇದು ಎಲೆಕ್ಟ್ರಾನ್ ಸಿಟಿ ಬೇಗೂರು.
ಬೇಗೂರಾ?
Electron city.
ಹ್ಞೂ ಹ್ಞೂ. ಎಷ್ಟು ವರ್ಷ ಐತೆ ನಿಮ್ಮ ಗೋಶಾಲೆಯಲ್ಲಿ? ವಿಶೇಷವಾಗಿ ಎಮ್ಮೆನೂ ಕೂಡ, ಎಮ್ಮೆ ಮತ್ತು ಎಮ್ಮೆ ಮರಿಯನ್ನು ಕೂಡ ಈ ಸರಿ ಈ ವಸ್ತು ಕೃಷಿ ಮೇಳ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿರ್ತಕ್ಕಂಥ.
ಮಲ್ನಾಡ್ ಗಿಡ್ಡ ಯಾರು ಹೇಳು ನಮ್ಮ ಕ್ಲಾಸ್ ಒಳಗಡೆ?
ಎಲ್ಲ ನೋಡಕ್ಕಾಗಲ್ಲ ಸೀರಿಯಸ್ಲಿ.
ವರ್ಷಕ್ಕೆ ಕೇವಲ 40ರಿಂದ 50,000 ಆಯ್ತು. ಯಾವ ಮಟ್ಟದ ಇದನ್ನ ಕೊಡ್ತಾ ಇದೀವಿ ಸರ್ ನಾವು? ಒಂದು ಆಹಾರ ಭದ್ರತೆ ಇಲ್ಲ ರೈತನ್ಗೆ, ಒಂದು ಲೈಫ್ ಇನ್ಸೂರೆನ್ಸ್ ಏನಂತ ಕರಿತೀವಿ. ಇವತ್ತು ಗದ್ದೆಗಳಲ್ಲಿ ಇಳಿದು ನಾಟಿ ಮಾಡ್ತಾನೆ ಸರ್. ನಾವ್ ಹೇಳ್ತಿದೀವಿ ಹೆಲಿಕಾಪ್ಟರ್ ಇಂದ ಬಿದ್ದ ತಕ್ಷಣ ಸರ್ ಸರ್ಕಾರನೇ 7 ಲಕ್ಷ ಘೋಷಣೆ ಮಾಡ್ತದೆ. ಅಥವಾ ಇದ್ರ ಮೇವು ತರಕ್ ಹೋಗಿ ಒಬ್ಬ ರೈತ ಹಾವು ಕಡ್ದು ಸತ್ರೆ ಸರ್ ಇವತ್ತು 1 ಲಕ್ಷ ಕೊಡೋಕೆ ಹಿಂದೆ ಮುಂದೆ ನೋಡ್ತೈತೆ. ಮೊನ್ನೆ ಒಂದ್ ಯಾವ್ದೋ ಒಂದ್ ಕೇಸಲ್ಲಿ RTC ಇದ್ದ ರೈತನಿಗೆ ಮಾತ್ರ ನಾವು ಪರಿಹಾರವನ್ನ ಕೊಡೋದು ಅಂತ. ಮುಂದಿನ ದಿನಗಳಲ್ಲಿ ಹೇಳ್ಬೇಕು ಸರ್, ಹಾವುಗಳಿಗೂ RTC ಇದ್ದ ರೈತನ್ ಮಾತ್ರ ಕಡಿಯಪ್ಪ, ಮಿಕ್ದವ್ರು ಕಡಿಬೇಡ ಪಾಪ ಅವರು ಅಮಾಯಕರು ಅಂತ. ಹಂಗಾಗಿ ಕೂತೈತೆ ಸರ್. ದಯವಿಟ್ಟು ಸರ್ಕಾರಗಳಿಗೆ ಒಂದೇ ಕೇಳ್ಕೊಳ್ಳೋದು, ರೈತನ್ಗೆ ದಯವಿಟ್ಟು ಒಂದು ಮಿನಿಮಮ್ ಮರ್ಯಾದೆಯನ್ನ ಕೊಟ್ಟು ನಡೆಸ್ಕೊಳ್ಳೋದನ್ನ ಕಲೀರಿ. ಯಾವ ರೈತನು ಸಹ ಭಿಕ್ಷೆ ಬೇಡಕ್ಕೆ ನಿಮ್ಗಳ ಎದುರುಗಡೆ ಬರೋದಿಲ್ಲ. ಯಾಕೆಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಸಹ ಸಾಕು.
ರಾಹುಲ್, ನಿಲ್ಸ್. ಈಗ ಎಷ್ಟು ಲಕ್ಷ ರೂಪಾಯಿ ಇವು?
ಸರ್ 13 ಲಕ್ಷ ಹೇಳ್ತಾ ಇದೀವಿ ಸರ್.
ಹಾಂ, ಇಲ್ಲಿ ನೀವು ಮೊದಲನೇ ಸರಿನ ಈ ಮೇಳಕ್ಕೆ ಬಂದಿರೋದು? ಖುಷಿ.
ಈ ಮೇಳಕ್ಕೆ ಮೊದಲನೇ ಸಲ. ಜಾತ್ರೆಗಳು ಮಾಡ್ತಿದ್ದೇವೆ ಸರ್ ರೆಗ್ಯುಲರ್ ಆಗಿ.
ಎಲ್ಲೆಲ್ಲಿ ಜಾತ್ರೆಗಳಿಗೆ ಹೋಗಿದ್ರ?
ಸುಮಾರು ಚುಂಚನಕಟ್ಟೆ ಇರ್ಬೋದು, ನಮ್ಮ ಜಾತ್ರೆ ಇರ್ಬೋದು, ಸುತ್ತೂರು ಜಾತ್ರೆ ಇರ್ಬೋದು, ಚುಂಚನಗಿರಿ ಜಾತ್ರೆ ಇರ್ಬೋದು, ಪ್ರತಿಯೊಂದು ಮಾಡಿದ್ವಿ ಸರ್.
ಘಾಟಿ ಸುಬ್ರಹ್ಮಣ್ಯ ನಂದಿ.
ಇವಾಗ ಕೊಡೋ ರೇಟ್ ಏನಣ್ಣ? ಯಾರನ್ನ ಕೇಳಿದ್ರ?
ಕೇಳ್ತಾರೆ ಸರ್, ಕೊಡೋದಿಲ್ಲ. ಈಗ ಜಾತ್ರೆಗಳು ಸ್ಟಾರ್ಟ್, ಈಗ ಸೀಸನ್.
ಹಾಂ, ಈಗ ಅಂದರೆ ಮಾರಾಟ ಬೇಕು ಅಂತ ಇದೆಯೇ?
ಮಾಡ್ಬೋದು, ಮಾಡ್ತೀವಿ, ಒಳ್ಳೆ ರೇಟಿಗೆ ಬಂದರೆ ಕೊಡ್ತೀವಿ ಸರ್.
ಬಟ್ ಇದು ಹಾಂ, ಈಗ ನೀವು ಈ ಕೃಷಿ ಮೇಳದಲ್ಲಿ ಭಾಗವಹಿಸೋದಕ್ಕೆ ಏನಂತೀರಾ?
ಚೆನ್ನಾಗಿದೆ ಸರ್, ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ.
ಹಾಂ
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡುಗರು ಎಲ್ಲ ಬರ್ತಾ ಇದ್ದಾರೆ.
ಹಾಂ
ನಮ್ಮ ತಳಿ ಎಲ್ರಿಗೂ ಗೊತ್ತಾಯ್ತದೆ, ಇದು ನಮ್ಮ ಕರ್ನಾಟಕ ಭಾಗದ ತಳಿ.
ಹಾಂ.
ಏನೇ ಇದ್ರೂ ಸಹ ಇಲ್ಲಿನ ಎನ್ವೈರನ್ಮೆಂಟ್ಗೆ ಹೊಂದ್ಕೊಂಡು ಬೆಳೆಯುವಂಥ ತಳಿಗಳಿವು. ಇವನ್ನ ನೋಡೋಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಖುಷಿ ಆಯ್ತದೆ. ದಿನ ತನ್ನಲ್ಲೇ ವೃದ್ಧಿ ಮಾಡ್ಕೊಂಡು ಬೆಳೆಯುವಂಥ ತಳಿಗಳಿವು.
ಹಿಂದೆ ಯಾವಾಗ್ಲಾರು ಮಾರಿದ್ರ ಈ ತರ?
ಮಾಡಿದೆ ಮೇಡಮ್. ನಾನು 100 ಹಳ್ಳಿ ಕರಸನ್ನು ಕೊಟ್ಟಿದ್ದೆ ಬನ್ನೂರಲ್ಲಿ ಫ್ರೀಯಾಗಿ, 100 ಫ್ರೀಯಾಗಿ. ಈ ಒಂದು ತಳಿ ಉಳಿಬೇಕು ಅನ್ನೋ ಒಂದು ಇದು ನಂದು ಇದೇ ಆಯ್ತಾ ತೆಗೀರಿ ಮೇಡಮ್. ಡಾಕ್ಟರ್ ರಾಹುಲ್ ಗೌಡ ಅಂತ ಬರ್ತದೆ. ನಾವು ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದೀವಿ ಮೇಡಮ್, ಒಂದು ಇನ್ಸೂರೆನ್ಸ್ನ ಮಾಡಕೊಡೋದನ್ನ ಇದು ಮಾಡಿ. ಇವತ್ತು ಆರ್ಡಿನರಿ ನಾವು ಒಂದು ಮೊಬೈಲ್ ಅಂಗಡಿಗಳಲ್ಲಿ ಫೋನ್ಗಳನ್ನ ತಗೊಂಡ್ರೆ ಇನ್ಸೂರೆನ್ಸ್ ಕೊಡ್ತಾರೆ ಮೇಡಮ್. ರೈತನಿಗೆ ಜೀವನಾಡಿಯಾಗಿ ದುಡಿದು 13 ವರ್ಷ ರೈತನ ಬಾಳನ್ನ ಹಸನು ಮಾಡಿರ್ತಕ್ಕಂಥ ತಳಿಗಳಿವು. ಇವಕ್ಕೆ ಒಂದು ಇನ್ಸೂರೆನ್ಸ್ ಮಾಡಿಕೊಡುವಂಥ ಒಂದು ಫೆಸಿಲಿಟಿನ ಮಾಡಿಕೊಡಿ.
ಈಗಿಲ್ವಾ ಇವಕ್ಕೆ?
ಇನ್ಸೂರೆನ್ಸ್ ಇಲ್ಲ ಮೇಡಮ್. ಈಗ 14 ಲಕ್ಷ ನಾನು ಇನ್ವೆಸ್ಟ್ ಮಾಡಿದೆ ಅಂದರೆ ಒಂದು ಇನ್ ಕೇಸ್ ಅಕಾಲ ಮರಣಕ್ಕೇನೋ ತುತ್ತಾಗಿ ಒಂದು ಹಸು ಏನಾದರೂ ಮರಣ ಬಂತು ಅಂದ್ರೆ ಮೇಡಮ್, ಅವನ ಇಡೀ ಇದನ್ನೇ ಕಟ್ಟೋದನ್ನೇ ನಿಲ್ಲಿಸ್ತಾನೆ ಮೇಡಮ್.
ಹ್ಮ್ ಹ್ಮ್
ಹಸುಗಳಿಗಿದೆ ಇನ್ಶೂರೆನ್ಸ್, ಇವಕ್ಕೆಲ್ಲ ಹೆಚ್ಚಿಲ್ಲ.
ಅದನ್ನ ಉಳಿಬೇಕು, ನಮ್ಮ ಮಣ್ಣು ಉಳಿಬೇಕು.
ಹಸುಗಳಿಗಿದೆ, ಹಳ್ಳಿಕಾರ್ಗಿಲ್ಲ ಅಂತಲ್ವಾ?
ಎಲ್ಲ ಇದಕ್ಕೂ ಇಲ್ಲ ಮೇಡಮ್.
ಹಸುಗಳಿಗಿದೆ, ಹಸುಗಳಿಗಿದೆ.
ಹಸುಗಳಿಗಿದೆ, ಹೋರಿಗಳು ಕೊಡ್ತಲ್ಲ ಇನ್ನು.
ಹಾ ಹಾ
ಇನ್ನು 2 ವರ್ಷ ಆದ್ಮೇಲೆ ಕೊಡ್ತಾರೆ ಸರ್.
ಅಲ್ಲಿ ಗಂಟೆ ಕಟ್ಟೋರು ಇರ್ಬೇಕಲ್ಲ ಸರ್.
ಹಾ ಹಾ.
ಇರ್ತವೆ ಇರ್ತವೆ.
ಸರ್, ನಿಮ್ಮ ಫುಲ್ ನೇಮ್ ಏನು?
ಡಾಕ್ಟರ್ ರಾಹುಲ್ ಗೌಡ ಅಂತ.
ನಾವು ಮುಂಚೆ ನಾವು ಸಾಕಿದ್ದೇವೆ ಮೊದಲು ಒಂದು ಕಾಲದಲ್ಲಿ.
ನಂಬರ್ ನಿಮ್ಮ ಹತ್ರ ಎಷ್ಟಿದಾವೆ?
5 ಜೊತೆ ಇದೆ,
ಅಂದ್ರೆ ಎಲ್ಲ ಅದೇ.
ಎಲ್ಲ ಹಳ್ಳಿ ಕಾರೆ ಮೇಡಮ್. ನಾವು
ಇದು ಎಷ್ಟು ಹೈಟ್ ಇದೆ, ಎಷ್ಟು ಇದಿದೆ ಸರ್ ವೆಯ್ಟು ಇದು?
ಮೇಡಮ್ ಏನೇ ಕನಿಷ್ಠ ಅಂತ ಅಂದ್ರು ಮೇಡಮ್ 4 ಕ್ವಿಂಟಾಲ್ ಬರ್ತದೆ ಮೇಡಮ್.
4 ಕ್ವಿಂಟಲಾ? ಓಕೆ.
3.5 4 ಕ್ವಿಂಟಾಲ್ ಬರ್ತದೆ.
ತಿರುಗಿಸ್ರಿ
ಒಂದು ಈಚ್ ಹಸುನಾ?
ಹಾಂ, ಒಂದು ಈಚ್ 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 3.5ರಿಂದ 4 ಕ್ವಿಂಟಾಲ್ ಬರ್ತದೆ. ವೆಯ್ಟ್ ಏನೇ ಕನಿಷ್ಠ ಅಂತಂದ್ರೆ ಉದ್ದ ಅಂದ್ರೆ ನಾನೇ 6 ಅಡಿ
ಹಾ, ಎಷ್ಟು ಹೈಟು?
6 ಅಡಿ ಅಂದರೆ 7.5 ಬರ್ತದೆ ಮೇಡಮ್.
7.5 ಇದೆಯಾ?
ಕೊಂಬು ಗಿಂಬು ಎಲ್ಲ ಸೇರಿಸಿ 7.5 ಅಡಿ ಬರ್ತದೆ. ಬನ್ನೂರು
ಆಮೇಲೆ ಇದು ಇನ್ನೇನ್ ಸರ್ ಇದ್ರದ್ದು ಸ್ಪೆಷಾಲಿಟಿ
ತಿರುಗಿಸ್ರಿ ಒಂದು ರೌಂಡ್.
ಮೇಡಮ್ ಸ್ಪೆಷಾಲಿಟಿ ಏನಿಲ್ಲ ಮೇಡಮ್.
ಇನ್ನೇನು?
1 ಗ್ರಾಮ್ ಹಸುವಿನ ಗಂಜಲವನ್ನು ನಾವು ತಗೊಂಡ್ರೆ ಮೇಡಮ್ 63 ಕೋಟಿ ಸೂಕ್ಷ್ಮ ಜೀವಿಗಳು ಸಿಗ್ತದೆ. ಇವತ್ತು ನಾವು ಹೇಳ್ತೀವಿ ಯಾವುದು ಏನೋ ಭೂಮಾತೆ ಮತ್ತು ಗೋಮಾತೆ ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ನೀವು ಏನು ಇವತ್ತು ಹಳ್ಳಿಕಾರ ಹಸುವಿನ ಗಂಜಲವನ್ನು ಭೂಮಿಗೆ ಸಿಂಪಡಿಸೋದ್ರಿಂದ ಮೇಡಮ್ ಹೆಚ್ಚು ಕಮ್ಮಿ ಒಂದು ಹಸುನ ಮನೆ ಕಟ್ಕೊಂಡ್ರೆ 2ರಿಂದ 3 ಎಕರೆ ಗದ್ದೆ ಬೇಸಾಯ ಮಾಡ್ಬೋದು. ನಾವು ಹೇಳ್ತಾ ಇದ್ದೀವಿ ಇವತ್ತು ಆಧುನೀಕರಣ ಅಂತ ಏನು ಕರಿತಾ ಇದೀವಿ ಮೇಡಮ್ ನಾವು. ಈ ಆಧುನೀಕರಣಕ್ಕೆ ಮೇಡಮ್ ಖನಿಜ ತೈಲದ ಅಭಾವ ಐತೆ. ಯಾಕಂದ್ರೆ ಓಪಕ್ ಅನ್ನೋ ಸಂಘಟನೆ 5 ವರ್ಷದ ಹಿಂದೆನೇ ಹೇಳೈತೆ ಏನಂತ, ಹಿಂಗೆ ಭೂಮಿಲಿ ಖನಿಜ ತೈಲ ತೆಗಿತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಖನಿಜ ತೈಲನೇ ಸಿಗಲ್ಲ ಅಂತ. ಕೃಷಿ ಎಲ್ಲಿಂದ ಮಾಡವ ಆಧುನೀಕರಣಕ್ಕೆ?
ಹಾ ಹಾ ಅಲ್ಲ, ಓಕೆ.
ಆದ್ರಿಂದ ಕೃಷಿಗೆ ಗಂಡಾಂತರ
ಇವಾಗ ನಾನ್ ಕೇಳೋದೇನ್ ಗೊತ್ತಾ, 13 ಲಕ್ಷ ಕೊಟ್ಟು ಇವರು ರೈತರು ತಗೊಂಡ್ರೆ ರೈತರಿಗೆ ಬೇರೆ ರೀತಿ ಇವಾಗ ಮಾಮೂಲಿ.
ಮೇಡಮ್. 13 ಲಕ್ಷಕ್ಕೆ ಬರೀ ಉಳುಮೆಗೆ ಸಿಗಲ್ಲ ನಿಮ್ಗೆ, 2ರಿಂದ 3 ಲಕ್ಷಕ್ಕೆಲ್ಲ ಉಳುಮೆಗೆ ಸಿಗ್ತವೆ.
ಹಾ ಹಾ ಅದೇ ಅದಕ್ಕೆ ಹೇಳ್ತಾರೆ.
ಅದನ್ನ ಕಟ್ಕೋಬೇಕು, ಶೋಕಿಗೆ ಒಂದ್ ಜೊತೆ ಕಟ್ಕೋಬೇಕು ಮನೇಲಿ ಮೇಡಮ್. ಗಂಜಲ ಇದೆಯಲ್ಲ, ಹಾಂ ಆಯ್ತದೆ ಮೇಡಮ್.
ಇದು ಗಂಜಲ ಮಾರಾಟ ಆಗತ್ತಾ? ಯಾರು ತಗೊಂತಾರೆ? ಮಾರ್ಕೆಟ್ ಇದೆಯಾ ಅದಕ್ಕೆ?
ಅಲ್ಲ, ಮಾರ್ಕೆಟ್ ಮಾಡಿದ್ರೆ ತಗೋತವೆ, ಮುಂದೆ ಹಿಂಗೆ ತೋರಿಸ್ಕೊಡ್ಬೇಕು ಮೇಡಮ್ ಜನಕ್ಕೆ.
ಇವಾಗ ಅದ್ ಗಂಜಲ ಹೋಯ್ತು ಯಾರು?
ಹಂಗೆ ಹೇಳಿದ್ರೇನೆ
ಅಲ್ಲ, ನಾನ್ ಸುಮ್ನೆ ಜನರಲ್ ಆಗಿ.
ಪ್ರಶ್ನೆರವರು ಪಬ್ಲಿಷ್ ಮಾಡ್ಬೇಕಲ್ಲ.
ಈಗ ಗಂಜಲಕ್ಕೆ ಏನ್ ವ್ಯಾಲ್ಯೂ ಇದೆ, ಮತ್ತೆ ಅದ್ರದ್ದು ಸಗಣಿ ಅದಕ್ಕೂ ವ್ಯಾಲ್ಯೂ ಇದೆ.
ಅದೇ ಹೇಳಿದ್ನಲ್ಲ ಮೇಡಮ್, ಈಗ 63 ಕೋಟಿ ಸೂಕ್ಷ್ಮ ಜೀವಿಗಳು ಸಿಗ್ತವೆ.
ಬಟ್ ಅದು ಅಲ್ಲ, ಸೈಂಟಿಫಿಕಲಿ ಅದೇನಾದ್ರು ಪ್ರೂವ್ ಆಗಿರ್ಬೇಕಲ್ಲ ಅದಕ್ಕೆ.
PSP bacteria ಇದೆ ಅದು. PSP bacteria, phosphate solubilising bacteria ಅಂತ ಕರಿತೀವಿ. ಬೆಳೆಗೆ ಅತಿ ಮುಖ್ಯವಾಗಿ ಬೇಕಾದಂತಹ ಬ್ಯಾಕ್ಟೀರಿಯಾ ಇದರಲ್ಲಿ ಸಿಗ್ತದೆ. ಇದಾಗಬೇಕು ಅಂತೇಳಿ ಹಳ್ಳಿಗಳಲ್ಲಿ ಇದ್ರ ಸಂತತಿ ವೃದ್ಧಿ ಆದ್ರೆ ಮೇಡಮ್ ಹಿಡ್ಕೋದ ಅಚ್ಚರಿದ
ಏನ್ ಕ್ರೇಜ್ ಏನ್ ಕತೆನೋ, ಅದೇನಾದ್ರು ಕೊಂಬಲ್ ಗುಮ್ಮಿದ್ರೆ ಏನ್ ಕತೆ ಪಾಪ.
ಏನ್ ಮಾಡಲ್ಲ ಮೇಡಮ್. ಇದು ಇಲ್ಲಿವರೆಗೂ ಮಾತ್ರ ಬುಡ ಇರ್ತದೆ, ಇನ್ನು ಮಿಕ್ಕಿದ್ದೆಲ್ಲ ಪ್ಲಾಸ್ಟಿಕ್ ಕಟ್ಟಿರ್ತದೆ. ಹಾ, ಇಲ್ಲಿವರೆಗೂ ಬೆಳೆದಿರ್ತದೆ. ಏನು ಸ್ವಲ್ಪ ಜಾಸ್ತಿ ಹೊಡೆಯೋಕೋದ್ರೆ ಅದೇ ಕಟ್ಟಾಗ್ಬಿಡುತ್ತೆ. 8.5 ಬಿಡಲ್ಲ, ಎಲ್ಲಿ ಬಿಡ್ತಾರೆ? ಬೇರೆ ಎಲ್ಲ ತಳಿಗಳು ಇದೆ.
ಯಾವೂರಪ್ಪ?
ಗುಂಡೂರಣ್ಣ.
ಏನು ವಿಶೇಷತೆ ಎತ್ತುಗಳದ್ದು?
ಅಣ್ಣ, ಹಳ್ಳಿಕಾರ ಎತ್ತಣ.
ಹಾಂ,
ಹಳ್ಳಿಕಾರ.
ಅಲ್ಲಿ ಏನು ಶೋಕಿ ಮಾಡ್ತಾ ಇದ್ದೀರಾ?
ಹಾಂ.
ಕೊಂಬು ಎಷ್ಟು ಉದ್ದ ಐತೆ ಇದು?
ಮುಖ ಇಲ್ಲಿ ಗಂಟೆ ಇದೆ ಅಣ್ಣ.
ಉಳಿದಿದ್ದು ಪ್ಲಾಸ್ಟಿಕಾ?
ಉಳ್ದಿದ್ದಿಲ್ಲ ಗೊಂಬೆ, ಅದು ಅದು ಇದು ಗಮ್ಮ ಆಲ್ರೇಟ್ ಹಾಕಿ ಇದು ಮಾಡಿ.
ಸರ್, ಇದು ಏನು ತಳಿ ಸರ್?
ಹಳ್ಳಿಕಾರ.
ಎಲ್ಲ ಹಳ್ಳಿಕಾರೇನಾ?
ಹಾಂ.
ನಿಮ್ದು ಎಷ್ಟು ರೇಟು?
ನಮ್ದು 12.5 ಲಕ್ಷ.
ಎಷ್ಟು ವಯಸ್ಸು ಇವಕ್ಕೆ?
6ರಿಂದ 7 ವರ್ಷ.
ನಿಮ್ದು ಯಾವ ಊರು?
ಗುಂಟೂರು, ಗುಂಟೂರು, ಗುಂಟೂರು.
ಖುಷ್ಕಿ ಪ್ರದೇಶದಲ್ಲಿ ಪಾಲಿಹೌಸ್ ಮೇಲ್ಛಾವಣಿ ಮಳೆ ನೀರು ಕೊಯ್ಲಿನ ಸುಸ್ಥಿರ ಸಂರಕ್ಷಿತ ಕೃಷಿ. ಈಗ ಕಾರ್ಯಕ್ರಮದಲ್ಲಿ ಅತಿಥಿಗಳು ಆಗಮಿಸಿದ್ದಾರೆ.
ಇದೀಗ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಕೃಷಿ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು ಹಾಗೂ ಇತರೆ ಗಣ್ಯರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು ಅಂತ ಹೇಳಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇವೆ. ಕೃಷಿ ಮೇಳ.